ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಶಾಕಿಂಗ್ ಎಮರ್ಜೆನ್ಸಿ ಒಂದು ನಡೆದಿರುವಂತದ್ದು. ಬಿಗ್ ಬಾಸ್ ಮನೆಯಿಂದ ಇದೀಗ ಏಕಾಏಕಿ ಸ್ಪರ್ಧಿಯೊಬ್ರು ಆಚೆ ಬಂದಿದ್ದಾರೆ. ಹಾಗಾದ್ರೆ ಯಾರು ಬಂದ್ರು, ಏನಕ್ಕೆ ಬಂದ್ರು, ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಒಬ್ರಲ್ಲ ಇಬ್ರಲ್ಲ ಸಾಕಷ್ಟು ಜನ ಸಡನ್ ಆಗಿ ದಿಢೀರ್ ಅಂತ ಆಚೆ ಬಂದಿದ್ದು ನಾವು ಲಾಸ್ಟ್ ಸೀಸನ್ ಅಲ್ಲಿ ನೋಡಿದ್ವಿ. ಕೆಲವೊಂದು ಕೋರ್ಟ್ ಕಾರಣಕ್ಕಾಗಿರ್ಬೋದು ಅಥವಾ ಏನೋ ಒಂದು ಇಶ್ಯೂ ಇಂದ, ಫ್ಯಾಮಿಲಿ ಎಮರ್ಜೆನ್ಸಿಯಿಂದ ಸಾಕಷ್ಟು ಜನ ಆಚೆ ಬಂದಿದ್ರು. ಅದೇ ರೀತಿ ಇದೀಗ ಬಿಗ್ ಬಾಸ್ ಸೀಸನ್ 12ರ ಶೋನಲ್ಲೂ ಕೂಡ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ ಅನ್ನುವಂಥ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಹೌದು, ಅದು ಮತ್ಯಾರು ಅಲ್ಲ, ಮಲ್ಲಮ್ಮ ಅವರು ದೊಡ್ಡ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗೆಂದು ಊಹಾಪೋಹಗಳು ಶುರುವಾಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಚರ್ಚೆ ನಡೀತಾ ಇದೆ. ಹಾಗಾದ್ರೆ ನಿಜಕ್ಕೂ ಏನಾಯ್ತು ಹೇಳ್ತೀವಿ. ಇನ್ನು ನಿಮಗೆ ಬ್ಯೂಟಿಫುಲ್ ಆಗಿರುವಂತಹ ಸಾರಿ ಬೇಕು ಅಂತಂದ್ರೆ ಹೌಸ್ ಆಫ್ ಚಾರ್ವಿ ಸ್ಯಾರೀಸ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸರ್ಚ್ ಮಾಡಿ, ಹಾಗೆ ಫಾಲೋ ಮಾಡಿ. ಕಡಿಮೆ ಬೆಲೆಯಲ್ಲಿ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸೊ ಈ ಬ್ಯೂಟಿಫುಲ್ ಆದಂತಹ ಸಾರಿಗಳು ಬೇಕು ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ನಂಬರನ್ನ ಮೆನ್ಷನ್ ಮಾಡಿ, ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. ಇಲ್ಲ ಅಂತಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ DM ಮಾಡಿ. ಮಲ್ಲಮ್ಮ ಅವರ ಕುಟುಂಬದಲ್ಲಿ ಒಬ್ಬರಿಗೆ ಮಗು ಜನಿಸಿದೆ, ಹೀಗಾಗಿ ಅವರು ಶೋನಿಂದ ಹೊರಗಡೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಈ ಒಂದು ಎಪಿಸೋಡ್ ಯಾವಾಗ ಪ್ರಸಾರ ಆಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ ಸ್ನೇಹಿತರೆ. ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಆಟವನ್ನೇ ಶುರು ಮಾಡಿರ್ಲಿಲ್ಲ. ಉಳಿದವರು ಕೂಡ ಮಲ್ಲಮ್ಮ ವಯಸ್ಸಾದವರು ಅಂತ ಯಾವುದೇ ಕೆಲಸವನ್ನ ಕೂಡ ಕೊಡ್ತಾ ಇರ್ಲಿಲ್ಲ, ಏನು ಹೇಳ್ತಾ ಇರ್ಲಿಲ್ಲ. ಅವರ ಆಟವನ್ನ ಆಡೋದಕ್ಕೆ ಬಿಡಿ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಸೊ ಅವರು ಕಂಟೆಸ್ಟೆಂಟ್ ಆಗಿ ಅವರನ್ನ ನೋಡಿ, ಸೊ ಅಮ್ಮ ಆ ರೀತಿಯಾಗಿ ಏನು ನೋಡೋದಕ್ಕೆ ಹೋಗ್ಬೇಡಿ, ಅವರಿಗೆ ಮಕ್ಕಳಿದ್ದಾರೆ, ಮಕ್ಕಳನ್ನ ಬಿಟ್ಟು ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡೋದಕ್ಕೆ ಬಂದಿದ್ದಾರೆ. ಇಲ್ಲಿ ಅವರಿಗೆ ಅಣ್ಣ ತಂಗಿ ಮಗ ಅನ್ನುವಂಥ ಸಂಬಂಧ ಬೇಡ ಅನ್ನುವಂಥ ವಿಚಾರವನ್ನ ಕಿಚ್ಚ ಹೇಳಿದ್ರು. ಸೊ ಮಲ್ಲಮ್ಮ ಅವರು ಯಾದಗಿರಿಯವರು, ಬೆಂಗಳೂರಿನ ಬೋಟಿಕ್ ಒಂದರಲ್ಲಿ ಟೈಲರಿಂಗ್ ಮಾಡ್ತಾ ಇದ್ರು. ಅಂದ ಹಾಗೆ ಅವರ ಮಕ್ಕಳು ಕೂಡ ಟೈಲರಿಂಗ್ ಮಾಡ್ತಾರೆ. ಸೊ ಮಲ್ಲಮ್ಮ ಅವರು ಮುಗ್ಧ ವಯಸ್ಸಿನವರು, ಮನಸ್ಸಿನವರು. ದೊಡ್ಡ ಮನೆಯ ನಿಯಮ ಆಗಿರ್ಬೋದು, ತಂತ್ರ ಆಗಿರ್ಬೋದು, ಸ್ಟ್ರಾಟಜಿ ಯಾವುದು ಕೂಡ ಗೊತ್ತಾಗಲ್ಲ. ಸೊ ಧ್ರುವಂತ್ ಹಾಗೆ ಮಲ್ಲಮ್ಮ ಅವರ ಒಡನಾಟ ಕೂಡ ಚೆನ್ನಾಗಿದೆ. ಯಾಕಂತಂದ್ರೆ ತುಂಬಾ ಜನ ಅವರ ಒಡನಾಟವನ್ನ ಇಷ್ಟಪಡ್ತಾ ಇದ್ರು. ಅಂದ್ರೆ ಧ್ರುವಂತ್ ಅವರು ಆಡಬೇಕು ಅಂತಂದ್ರೆ ಯಾವ ರೀತಿ ಬೇಕಾದ್ರೂ ಆಡಬಹುದಿತ್ತು. ಆದ್ರೆ ಧ್ರುವಂತ್ ಅವರು ಮಲ್ಲಮ್ಮ ಅವರಿಗೆ ಸಾಕಷ್ಟು ವಿಚಾರವನ್ನ ಹೇಳುವಂತ ಪ್ರಯತ್ನವನ್ನ ಮಾಡ್ತಾರೆ. ಸೊ ಹಾಗಾಗಿ ಮಲ್ಲಮ್ಮ ಇದೀಗ ವೈಯಕ್ತಿಕ ಕಾರಣದಿಂದ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಅನ್ನುವಂತ ಸುದ್ದಿ ಗೊತ್ತಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಮಲ್ಲಮ್ಮ ವೈಯಕ್ತಿಕ ಕಾರಣಗಳಿಂದ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದು ನಿಜ ನೀವು ಕೇಳ್ಬೋದು. ಸದ್ಯಕ್ಕೆ ಇದರ ಬಗ್ಗೆ ಬಿಗ್ ಬಾಸ್ ಆಗಿರ್ಬೋದು, colors kannada ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ ಸ್ನೇಹಿತರೆ, ಅಥವಾ ಯಾವುದೇ ಪ್ರೋಮೋವನ್ನ ಕೂಡ ಬಿಟ್ಟಿಲ್ಲ. ಸೊ ಮೊದಲ ವಾರದಲ್ಲಿ ಆರ್ಜೆ ಅಮಿತ್, ಕರಿಬಸಪ್ಪ ಜಂಟಿಯಾಗಿ ಎಲಿಮಿನೇಟ್ ಆಗ್ತಾರೆ. ಮೂರನೇ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಸತೀಶ್ ಅವರು ಎಲಿಮಿನೇಟ್ ಆಗ್ತಾರೆ. ಮಿನಿ ಫಿನಾಲೆಯಲ್ಲಿ ಮಂಜು ಭಾಷಿಣಿ, ಅಶ್ವಿನಿ ಎಸ್ ಎನ್ ಅವರು ಎಲಿಮಿನೇಟ್ ಆಗ್ತಾರೆ. ಇದೀಗ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಕಾರಣಾಂತರಗಳಿಂದ ಆಚೆ ಬಂದಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಸೊ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಟ್ರೋಲ್ಗಳು ಓಡಾಡ್ತಾ ಇದೆ. ಸೊ ನಮ್ಮ ಫೇವ್ರೆಟ್ ಸ್ಪರ್ಧಿಯಾಗಿದ್ರು ಮಲ್ಲಮ್ಮ, ಸೊ ಈ ರೀತಿಯಾಗಿ ಮಲ್ಲಮ್ಮ ಬರಬಾರ್ದು, ಸೊ ಮಲ್ಲಮ್ಮ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಬೇಕು ಅಂತ ಹೇಳ್ಕೊಂಡು, ಸೊ ಮೂಲಗಳ ಪ್ರಕಾರ ಮಲ್ಲಮ್ಮ ಅವರು ಹೊರ ಬಂದಿದ್ರೂ ಕೂಡ ಆ ಮಗುವನ್ನ ನೋಡ್ಕೊಂಡು ಏನೋ ಅದಾದ್ಮೇಲೆ ಮತ್ತೆ ಒಳಗೆ ಬಂದಿದ್ದಾರೆ ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಸೊ ಮಗು ಜನಿಸಿದ ಈ ಖುಷಿಯ ಕ್ಷಣದಲ್ಲಿ ಅವರು ಭಾಗಿ ಆಗಲೇಬೇಕಾದಂಥ ಅನಿವಾರ್ಯತೆ ಇದೆ. ಹೀಗಾಗಿ ಅವರು ಆಟ ತೊರೆದು ದೊಡ್ಡ ಮನೆಯಿಂದ ಹೊರ ಹೋಗುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಇದ್ದ ಎಲ್ರಿಗೂ ಮನೆಯವರ ನೆನಪು ಕಾಡ್ತಾ ಇತ್ತು. ಆದರೆ ಮಲ್ಲಮ್ಮ ಮಾತ್ರ ಗಟ್ಟಿತನ ತೋರಿಸ್ತಾ ಇದ್ರು, ಭಾವನಾತ್ಮಕ ವಿಚಾರಕ್ಕೆ ನಡುಗ್ಲಿಲ್ಲ ಅವರು. ಅವರು ಎಂದಿಗೂ ಕೂಡ ಮನೆಯಲ್ಲಿ ಹಾಗೂ ಮನೆಯವರನ್ನ ನೆನಪಿಸ್ಕೊಂಡು ಅತ್ತವರಲ್ಲ. ಈಗ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವಂತ ನಿರ್ಧಾರವನ್ನ ಮಾಡಿದ್ರ ಅನ್ನುವಂಥದ್ದು ಕೂಡ ಸಾಕಷ್ಟು ಜನರ ಪ್ರಶ್ನೆಯಾಗಿದೆ. ಬಟ್ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಿಲ್ಲ. ಮಲ್ಲಮ್ಮ ಅವರು ಜಸ್ಟ್ ಬಿಗ್ ಬಾಸ್ ಮನೆಯಿಂದ ಹೊರಬಂದು ಮತ್ತೆ ಒಳಗಡೆ ಹೋಗಿದ್ದಾರೆ. ಅಂದ್ರೆ ಫ್ಯಾಮಿಲಿ ಎಮರ್ಜೆನ್ಸಿ ಅನ್ನುವಂಥ ಕಾರಣಕ್ಕೆ ಮನೆಯಿಂದ ಆಚೆ ಹೋಗಿ ಮತ್ತೆ ಒಳಗೆ ಬಂದಿದ್ದಾರೆ. ತನ್ನ ಆಟವನ್ನ ಮತ್ತೆ ಕಂಟಿನ್ಯೂ ಮಾಡ್ತಾರೆ ಅನ್ನುವಂಥದ್ದು ಕೂಡ ವೈರಲ್ ಆಗ್ತಿರುವಂಥದ್ದು ಸ್ನೇಹಿತರೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಮಲ್ಲಮ್ಮ ಅವರು ಹೊರಬಂದ್ರು, ಎಲಿಮಿನೇಟ್ ಆದ್ರು ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಬಟ್ ಇದು ಎಲಿಮಿನೇಷನ್ ಅಲ್ಲ, ಫ್ಯಾಮಿಲಿ ಎಮರ್ಜೆನ್ಸಿಗೆ ಎಕ್ಸಿಟ್ ಆಗಿ ಮತ್ತೆ ಎಂಟ್ರಿ ಕೊಡ್ತಾರೆ ಅವರು. ಸೊ ಕುಟುಂಬದ ಒಂದು ಕಾರಣಕ್ಕಾಗಿ ಆಚೆ ಹೋಗಿರುವಂಥದ್ದು. ಸೊ ಮತ್ತೆ ಆಟವನ್ನ ಕಂಟಿನ್ಯೂ ಮಾಡ್ತಾರೆ. ಸೊ ಈ ಒಂದು ಎಪಿಸೋಡ್ ಇವತ್ತು ಅಥವಾ ನಾಳೆ ಟೆಲಿಕಾಸ್ಟ್ ಆಗಬಹುದು ಸ್ನೇಹಿತರೆ, ಅಥವಾ ತೋರಿಸದೇ ಕೂಡ ಇರಬಹುದು. ಸೊ ಅದು ಬಿಗ್ ಬಾಸ್ ತಂಡಕ್ಕೆ ಬಿಟ್ಟಿರುವಂಥದ್ದು. ಬಟ್ ಈಗ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಆಟವನ್ನ ಆಡ್ತಾ ಇದ್ದಾರೆ. ಸೊ ಅವ್ರು ಯಾವ ರೀತಿಯಾಗಿದ್ದಾರೋ ಅದೇ ರೀತಿಯಾಗಿದ್ದಾರೆ ಆಟ ಅಂತ ಬಂದಾಗ. ಈಗ ಆಟವನ್ನ ಕೂಡ ಆಡ್ತಾರೆ, ಮಾತುಗಳನ್ನ ಕೂಡ ಆಡ್ತಾರೆ, ಎದುರುತ್ತರವನ್ನ ಕೂಡ ಚೆನ್ನಾಗಿ ಕೊಡ್ತಾರೆ. ಸೊ ತನ್ನ ತಂಟೆಗೆ ಬಂದವರಿಗೆ ಕಿವಿ ಹಿಂಡುವಂತ ಕೆಲಸವನ್ನ ಮಲ್ಲಮ್ಮ ಇದೀಗ ಮಾಡ್ತಾ ಇದ್ದಾರೆ. ಸೊ ಮಲ್ಲಮ್ಮ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಬೇಕಾ ಅಥವಾ ಮತ್ತೆ ರೀ ಎಂಟ್ರಿ ಕೊಟ್ಟು ಆಟವನ್ನ ಆಡಬೇಕಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ಹಾಕಿಕೊಳ್ಳಿ. ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.